ಸಾಮಾಜಿಕ ಶೈಕ್ಷಣಿಕ ಸರ್ವೆ ನೆಪದಲ್ಲಿ ಜಾತಿ ಗಣತಿಯನ್ನ ಮಾಡಲಾಗುತ್ತದೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ಮತ್ತೆ ಸರ್ವೆಯನ್ನ ಆರಂಭ ಮಾಡಲಾಗುತ್ತೆ. ಸಾಮಾಜಿಕ ಶೈಕ್ಷಣಿಕ ಸರ್ವೆ ನೆಪದಲ್ಲಿ ಜಾತಿ ಗಣತಿ, ಹಿಂದುಳಿದ ವರ್ಗಗಳ ಆಯೋಗದಿಂದ ಮತ್ತೆ ಸರ್ವೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಈ ಸಮೀಕ್ಷೆ ನಡೆಯಲಿದೆ. ಶಿಕ್ಷಕರಿಂದ ಹದಿನೈದು ದಿನ ಡೋರ್ ಟು ಡೋರ್ ಸರ್ವೆ ನಡೆಯಲಿದೆ. ಒಳ ಮೀಸಲಾತಿ ಸರ್ವೆ ಮಾದರಿಯಲ್ಲೇ ಈ ಸಮೀಕ್ಷೆ ನಡೆಯಲಿದೆ. ಶಿಕ್ಷಕರ ಜೊತೆ ವಿವಿಧ ಇಲಾಖೆಯ ಸಿಬ್ಬಂದಿಗಳನ್ನ ಬಳಕೆ ಕೂಡ ಮಾಡಿಕೊಳ್ಳಲಾಗ್ತದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೆ ಶೈಕ್ಷಣಿಕವಾಗಿ ಸರ್ವೆ ಮಾಡುವಂತಹ ನೆಪದಲ್ಲಿ ಜಾತಿ ಗಣತಿಯನ್ನ ಮತ್ತೊಮ್ಮೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಈ ಸರ್ವೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೂ ಕೂಡ ಈ ಸಮೀಕ್ಷೆ ನಡೆಯಲಿದೆ. ಶಿಕ್ಷಕರಿಂದ ಅಂದ್ರೆ ಯಾವ ಗ್ರಾಮದ, ಯಾವ ಜಿಲ್ಲೆಯ, ತಾಲೂಕಿನ ಶಿಕ್ಷಕರಿರ್ತಾರೆ, ಆ ಶಾಲೆಯ ಶಿಕ್ಷಕರು ಹದಿನೈದು ದಿನ ಡೋರ್ ಟು ಡೋರ್ ಸರ್ವೆಯನ್ನ ಮಾಡಲಿದ್ದಾರೆ. ಒಳ ಮೀಸಲಾತಿ ಸರ್ವೆ ಮಾದರಿಯಲ್ಲೇ ಈ ಸಮೀಕ್ಷೆ ನಡೆಯಲಿದೆ. ಶಿಕ್ಷಕರ ಜೊತೆ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಕೂಡ ಈ ಸಮೀಕ್ಷೆಯಲ್ಲಿ ಭಾಗವಹಿಸ್ತಾರೆ. ಹಾಗೆ ಡೋರ್ ಟು ಡೋರ್ ಸರ್ವೆ ಮೂಲಕ ಒಳ ಮೀಸಲಾತಿ ಏನು ಸರ್ವೆಯನ್ನ ಮಾಡಿದ್ರು ಅದೇ ಮಾದರಿಯಲ್ಲೇ ಈ ಸಮೀಕ್ಷೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಮೊಬೈಲ್ ಅಪ್ಲಿಕೇಶನ್ ಮೂಲಕವೂ ಕೂಡ ಸಮೀಕ್ಷೆಯನ್ನ ಮಾಡಲಾಗ್ತದೆ. ಸರ್ವೆ ವ್ಯಾಪ್ತಿಗೆ ಬರಲಿದ್ದಾರೆ ಏಳು ಕೋಟಿ ಜನರು. ಸರ್ವೆ ಶುರುವಿಗೂ ಮುನ್ನ ಸಮುದಾಯ ಎಚ್ಚೆತ್ತುಕೊಂಡಿದೆ. ಜಾತಿ ಸಮುದಾಯದ ನಾಯಕರಿಂದ ಜಾಗೃತಿ ಸಭೆಯನ್ನ ಕೂಡ ಮಾಡಲಾಗ್ತಾ ಇದೆ. ವೀರಶೈವ ಲಿಂಗಾಯತ, ಒಕ್ಕಲಿಗ, ಎಸ್‌ಸಿ, ಎಸ್‌ಟಿ ಹಾಗೆ ಅಹಿಂದ ಸಮಾಜದ ನಾಯಕರಿಂದ ಜಾಗೃತಿ ಸಭೆಯನ್ನ ಮಾಡಲಾಗ್ತಾ ಇದೆ. ಜಿಲ್ಲಾವಾರು ಸಭೆಯನ್ನ ನಡೆಸಿ ಸಮೀಕ್ಷೆ ಕುರಿತು ಜಾಗೃತಿಯನ್ನ ಕೂಡ ಮೂಡಿಸಲಾಗ್ತದೆ. ಸಮುದಾಯ ಸ್ಪಷ್ಟವಾಗಿ ಉಲ್ಲೇಖಿಸಲು ಸೂಚನೆಯನ್ನ ಕೂಡ ನೀಡಲಾಗಿದೆ. ಕಳೆದ ಬಾರಿಯಂತೆ ಗೊಂದಲ ಆಗದಂತೆ ಎಚ್ಚರಿಕೆಯನ್ನ ಕೂಡ ವಹಿಸಲಾಗ್ತದೆ. ಈ ಜಾತಿ ಗಣತಿ ಸಮೀಕ್ಷೆ ಏನಿದೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯದ ಪ್ರಜೆಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅರಿಯುವ ಬೃಹತ್ ಸಮೀಕ್ಷಾ ಕಾರ್ಯಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡಿದೆ. ಈ ಮಹತ್ವದ ಕಾರ್ಯಕ್ರಮದ ಮೊದಲ ಹಂತವಾದ ಮನೆ ಪಟ್ಟಿ ಹಾಗೆ ಪ್ರಕ್ರಿಯೆಯ ಭಾಗವಾಗಿ ಈ ಮೊಬೈಲ್ ಅಪ್ಲಿಕೇಶನ್ ಮೂಲಕವೂ ಕೂಡ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಸರ್ವೆ ವ್ಯಾಪ್ತಿಗೆ ಏಳು ಕೋಟಿ ಜನರು ಬರ್ತಾ ಇದ್ದಾರೆ.
ಹಾಗೆ ಸರ್ವೆ ಶುರುವಿಗೂ ಮುನ್ನ ಸಮುದಾಯಗಳು ಎಚ್ಚೆತ್ತುಕೊಂಡಿದೆ. ಜಾತಿ ಸಮುದಾಯದ ನಾಯಕರಿಂದ ಜಾಗೃತಿ ಸಭೆಯನ್ನ ಕೂಡ ಮಾಡಲಾಗ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಸಮುದಾಯದ ನಾಯಕರು ಸಭೆಯನ್ನ ಮಾಡಲಿದ್ದಾರೆ, ಯಾವ್ಯಾವ ಸಮುದಾಯಗಳು ಸಭೆಯನ್ನ ಮಾಡಲಿದ್ದಾರೆ ಅಂತ ಗಮನಿಸ್ತಾ ಹೋಗೋದಾದ್ರೆ ವೀರಶೈವ ಲಿಂಗಾಯತ, ಒಕ್ಕಲಿಗ, ಎಸ್‌ಸಿ ಎಸ್‌ಟಿ ಹಾಗೆ ಅಹಿಂದ ಸಮಾಜದ ನಾಯಕರಿಂದ ಜಾಗೃತಿ ಸಭೆಯನ್ನ ಕೂಡ ಮಾಡಲಾಗ್ತದೆ. ಜಿಲ್ಲಾವಾರು ಸಭೆಯನ್ನ ನಡೆಸಿ ಸಮೀಕ್ಷೆಯ ಕುರಿತು ಜಾಗೃತಿಯನ್ನ ಕೂಡ ಮೂಡಿಸಲಾಗ್ತಾ ಇದೆ. ಸಮುದಾಯ ಸ್ಪಷ್ಟವಾಗಿ ಉಲ್ಲೇಖಿಸಲು ಸೂಚನೆಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಕಳೆದ ಬಾರಿಯಂತೆ ಗೊಂದಲ ಆಗದಂತೆ ಎಚ್ಚರಿಕೆಯನ್ನ ಕೂಡ ವಹಿಸಲಾಗಿದೆ ಈ ಬಾರಿ.